ಗೌಡನಿಗೆ.
ಇಲ್ಲಣ್ಣ, ಸಾಧ್ಯವಿಲ್ಲ. ಆಕಾಶದಲ್ಲಿ ಹಾರುವ ಗರುಡನ ಶಕ್ತಿಯನ್ನು ತಡೆಯಬಹುದು, ಆದರೆ ಈ ಹೂವನ್ನು ಬಯಸಿದ ಆ ಮಕರಂದನ ನಾನು ಮಾತ್ರ ಬಿಡಲಾರೆ.
ಅಂದು ಈ ಮನೆಯಲ್ಲಿ ಎಂದಿಗೂ ಸಾಧ್ಯವಿಲ್ಲ.
ಛೇ, ಇದೊಂದು ಮನೆನಾ? ಇದು ಬಡವರ ರಕ್ತದಿಂದ ಇಟ್ಟಂಗಿ ಕಟ್ಟಿದ ರಾಕ್ಷಸರ ಮನೆ ಇದು. ಈ ಮನೆಯಲ್ಲಿ ಬರೀ ರಾಕ್ಷಸರೇ ತುಂಬಿದ್ದಾರೆ. ಅಂದಾಗ ಈ ರಾಕ್ಷಸರ ಮಗಳಾಗಿ ನಾನು ಈ ಮನೆಯಲ್ಲಿ ಇರೋದಿಲ್ಲ. ಅಂದರೆ ನಾನು ಮಾತ್ರ ಅವನನ್ನೇ ಪ್ರೀತಿ ಮಾಡ್ತೀನಿ. ಆ ರಾಕ್ಷಸ ನನ್ನನ್ನು ಹೋಲಿಸಲು ಬಂದಾಗ ಅದೇ ಶೂರ ಬಂದು ನನ್ನ ಮಾನವನ್ನು ಕಾಪಾಡ್ದ. ಅಂದಾಗ ಇದರ ಬಗ್ಗೆ ನೀನೊಂದು ನಿರ್ಧಾರ ಮಾಡೋಣ, ನೀನೊಂದು ನಿರ್ಧಾರ ಮಾಡು.
ಏನಾಗುತ್ತೆ?
ಶೇಟ್ನ್ಯಾಗ ಹೋದ ಮೂಗ ಶಾಂತ ಆದ್ಮೇಲೆ ಬರುದಿಲ್ಲ. ನಿಧಾನಕ್ಕೆ ನಿರ್ಧಾರಕ್ಕೆ ಒಂದ್ ನಿರ್ಧಾರಕ್ಕೆ ಬರ್ದು ನಿಮ್ಮಂತ ಬುದ್ಧಿವಂತ ಲಕ್ಷಣ. ಏನಂತೀರಿ?
ನಮಸ್ಕಾರ ಈ ಊರ್ ದನಿಗಳಿಗೆ.
ಬೆಂಕಿ ಹಾಕೋ ನಿನ್ನ ನಮಸ್ಕಾರಕ್ಕೆ. 10 ತಲೆ ಲಂಕಾಧೀಶ್ವರನಂತೆ 16 ಕೋಟಿ ಆಯುಷ್ಯ ಪಡೆದ ಈ ನಾಡಿನವರ ಮೇಲೆ ಯಾವ ರಾಜಕೀಯ ಹೋಗಿ ಮಣ್ಣ ತಮರದು ಮರ್ಯಾದೆಯಿಂದ ನಾಳೆ ಕ್ಷಣದಲ್ಲಿ ನಿನ್ನ ತಮ್ಮನ್ನು ತಂದು ನನಗೆ ಒಪ್ಪಿಸುತ್ತಾರೆ. ನನ್ನವರು ಅವನ ತಲೆ ಕಿತ್ತು ತಂದು ನನಗೆ ಒಪ್ಪಿಸುತ್ತಾರೆ. ಜಾಗ ಮಗನೇ.
ಗೌಡ್ರಿ, ಯಾವ ಕ್ಷಣದಲ್ಲಿ ಯಾವ ಮಾತಾಡ್ತೀರಾ? ಈಗ ಬನ್ನಿ ಆ ಬಂಗ್ಲೆ ಭೀಮನ ವಿಷಯಕ್ಕೆ.
ಏ, ಹೌದ್ರಿ ಗೌಡ್ರ, ನಾನು ಇವತ್ತು ಮುಂಜಾನೆ ಮರ್ತ ತಪ್ಪು ಮಾಡ್ನೇರಿ. ಆ ತಗೋರಿ ನೋಡ್ರಿ, ಇದನ್ BP ಗುಳಿಗೆ. ಈ ಕೇಳಿ ಸಮಾಧಾನ ನಿಮ್ಮ ಮನಾನ.
ಏನೋ ಜಯವೀರ, ಒಂದು ವಾರದಲ್ಲಿ ನಾವು ಬಂಗ್ಲೆ ಭೀಮನ ಹಣ ತೀರ್ತೀನಿ ಅಂತ ಹೇಳಿದ್ದೆ. ಆದ್ರೆ ವಾಯಿದೆ ಮುಗಿತಿದೆ. ನಿನ್ನ ಆಸ್ತಿ ಬರೆದು ಕೊಡ್ತೀನಿ ಅಂತ ಹೇಳಿದ್ದೆ. ಆದ್ರೆ ಎಲ್ಲಿದೆ ನಿನ್ನ ಕೊಟ್ಟ ಮಾತು?
ಆ ಮಾತು ಎಲ್ಲಿ ತಪ್ಪಿಲ್ಲ ಗೌಡ್ರೆ, ಅದು ಈಗಲೂ ಸತ್ಯವಿದೆ.
ಲೇ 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 ತಮ್ಮ, ಅದು ನೀನೇ ಸಾತ್ ಹೋಗೈತಿಪ್ಪ, ನೀನು ಸತ್ಯದ ಮಾತ.
ನೀ ಕೊಟ್ಟ ಮಾತಿನಂತೆ ನಡೆದುಕೊಳ್ಳದಿದ್ದರೆ ಈಗಲೇ ನಿನ್ನ ಹೆಣ ಬೀಳುತ್ತೆ ಈ ಧರ್ಮಕಂಬ ಸರ್ಪಳಿಗೆ ಜೋರು.
ನಿಮ್ಮ ಹಣ ನಾನೇಕೆ ಮುಳುಗಿಸ್ಲಿ ಗೌಡ್ರೆ? ನಾನು ನಮ್ಮ ಅಪ್ಪನ ಮಗ ಆಗಿ ಬರಬೇಕು, ನಿಮ್ಮ ಮಗ ಆಗ್ಲಾರೇನು? ಇನ್ನೆರಡು ದಿನ ಟೈಮ್ ಕೊಡಿ, ನಿಮ್ಮ ಹಣ ತಂದು ಮುಟ್ಟಿಸ್ತೀನಿ.
ಸಾಧ್ಯವಿಲ್ಲ. ಈಗ ಕರಾರು ಮುಗಿದಿದೆ. ಅಂದ ಮೇಲೆ ಹಣ ಕೊಡಬೇಕು ಒಂದು ಮಗನೇ. ಆದ್ರೆ ಬಾಂಡಲ್ಲಿ ನಿನ್ನ ಆಸ್ತಿ ಬರೆದು ಸಹಿ ಹಾಕಬೇಕು ಒಂದು.
ಆಯ್ತು ಗೌಡ್ರಿ, ನಾನೆಂದು ತಪ್ಪುಗಾರನಾಗನಲ್ಲರೇನು. ನನಗೆ ಇನ್ನೆರಡು ದಿನ ಟೈಮ್ ಕೊಡಿ, ನಿಮ್ಮ ಹಣ ತಂದು ಮುಟ್ಟಿಸ್ತೇನೆ. ಆಯ್ತಾ?
ನೀ ಬರೆದ ವಾಯ್ದೆ ಮುಗಿದ ಕ್ಷಣವೇ ಈ ನಿನ್ನ ಮನೆ ಹೊಲ ನಮಗೆ ಸೇರಿದಂತ ಸಹಿ ಹಾಕು.
ಜಿತೇಂದ್ರ, ಕೊಟ್ಟ ಮಾತಿಗೆ ತಪ್ಪಿನ ಹೇಳಿ ವಂಶ ಅಲ್ಲ ಈ ಜೈವಿಂದು. ನಮ್ಮದು ವೀರರ ವಂಶ, ನೆಲಕ್ಕೆ ಬಿದ್ದವನ ಮೇಲಕ್ಕೆತ್ತ ವಂಶ, ಕಷ್ಟದಲ್ಲಿ ಇದ್ದವನ ಕಣ್ಣೀರು ಒರೆಸುವ ಅಂಶ. ಮೊದಲು ಕೊಡಿರಿ ಅದ್ಯಾವ ನಿಮ್ಮ ಕರಾರ ಪತ್ರವನ್ನು.
ಹಾ, ಸಹಿ ಮಾಡು ಅದಕ್ಕೆ.
ನನ್ನ ಹಣ ಮುಟ್ಟಿಸಿ ಈ ಕರಾರ್ ಪತ್ರವನ್ನು ಹರಿದಾಕ್ತೇನೆ. ಮೊದಲೇ ತಗೋ, ನಾನಿನ್ನು ಬರುತ್ತೇನೆ.
ನಿಲ್ಲು. ಇನ್ನೊಂದು ವಿಷಯ, ನಿನ್ನೆ ದಿನ ನಿನ್ನ ತಮ್ಮ ನನ್ನ ತಂಗಿಯನ್ನು ಕರೆದು ಏಕವಚನದಲ್ಲಿ ಮಾತನಾಡಿದನಂತೆ. ಅಷ್ಟೇ ಅಲ್ಲ ಮಗನೇ, ರೇಖಾವನ್ನು ಕೆಳಕಿದನಂತೆ. ಅವನಿಗೆ ಸರಿಯಾಗಿ ಬುದ್ಧಿ ಹೇಳು. ಇಲ್ಲದಿದ್ದರೆ ನಾನು ಮತ್ತೆ ಬುದ್ಧಿ ಕಲಿಸಬೇಕಾಗುತ್ತದೆ, ನೆನಪಿರಲಿ ಮಗನೇ.
ಇದನ್ನು ನಿನಗೆ ಮೊದಲೇ ಎಚ್ಚರವಾಗಿ ಹೇಳ್ತೀವಿ, ಹುಷಾರ್. ಇಲ್ಲದಿದ್ದರೆ
ಇರ್ಲಕ್ಕಂದ್ರ ಇದಕ್ಕೆ ಯೋಗ್ಯ ಬಹುಮಾನ ಕೊಡ್ಬೇಕಾಗತ್ತ ಹುಷಾರ್ ಮಾತು.
ನೀನು ಈ ರೀತಿ ಮೌನವಾಗಿ ನಿಂತರೆ ನನ್ನ ಮಾನ ತೆಗೆದುಕೊಳ್ಳಬೇಕಾಗುತ್ತದೆ, ಎಚ್ಚರ.
ಆಯ್ತು ಗೌಡ್ರಿ, ನಾನು ಅವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳ್ತೀನಿ. ನಾನಿನ್ನು ಬರುತ್ತೇನೆ.
ಇನ್ನು ನಮ್ಮ ಮುಂದಿನ ಕೆಲಸ?
ಶೇಡ್ ಇಟ್ಕೊಂಡು ಹೋದ ಗಜರಾಜ್ ಭೇಟಿಯಾಗಿ ಆ ನಂತರ ಗುಡ್ಡದ ರಾಜ ರವಿಕಾಂತ್ಗ ಭೇಟಿ ಆಗೋದು ನೋಡ್ರಿ.
ಆ ಬಂಗ್ಲೆ ಭೀಮನ ಕಥೆ ಮುಗಿಸಿ ಚಿಂತೆ ಇಲ್ಲದ ಚಿರತೆಯಂತೆ ನಾವಾಗಿದ್ದು, ತದನಂತರ ಆ ಬಂಗ್ಲೆ ಭೀಮನ ನೆಪದಲ್ಲಿ ಆಸ್ತಿಯನ್ನು ನಮ್ಮ ವಶ ಮಾಡಿಕೊಳ್ಳೋಣ.
ಇದೆಲ್ಲ ಗುಡ್ ಐಡಿಯಾ. ಆದರೆ ಇದರೊಂದಿಗೆ ಅವಿದ್ಯಾಚೇತನ ಸಂಸ್ಥೆಗೆ ತಣ್ಣೀರು ಹಾಕುವ ಕಾರಣ ಬೇಕಲ್ಲ.
ಆ ಸಂಸ್ಥೆ ನಡೆಯದ ಹಾಗೆ ಮಾಡೋದು ನಾನಿದ್ದೇನೆ. ಅದು ನಿಮಗ ಭಯ ಬೇಡ. ಅವರಿಗಾಗಿ ಬೆಳೆದಿದ್ದನೇ ಈ ಬೇತಾಳ.
ಏಕಯ ವೀರ.
మీ కోరికలతో మరణం లేదని నీకు పెచ్చ ఉంది. ఒక్కసారి నేను వదిలిపెట్టాను నిన్న జీవించడానికి, మళ్ళీ జీవించడానికి కోరికలను అది రాయలసీమ గండు దేవేగౌడరాయుడు రెచ్చగొట్టారు. మీరు మిగిలి ఉన్నది ఒకే మార్గం, అది నీ మరణం.